Ready, one, two, three, go.
Hi, ಎಲ್ಲರಿಗೂ ನಮಸ್ಕಾರ ಮಾರೆ. ನನ್ನ ಹೆಸರು ಪರೀಕ್ಷಿತ ಐತಾಳ್ ಜಿ ಅನ್ಕಂಡ್. ಇವತ್ತು ನಾವೊಂದು ಕತೆ ಹೇಳ್ತೀನಿ. ಅದು ಎಂತ ಅಂದ್ರೆ, ಈ ನಮ್ಮ ಕುಂದಾಪುರ ಹಳ್ಳಿ ಬದಿ ಒಂದು ವಿಚಿತ್ರ ಗಾದೆ ಇತ್ತಲ್ಲ, ಅದು ಹೆಚ್ಚಿನವ್ರು ಕೇಂಡಿಪ್ಪು ಸಾಕ. ಆ ಗಾದೆ ಯಾವ್ದಂದ್ರೆ, ಹೇಳ್ರಪ್ಪ ಅಬ್ಬಿಗೆ ಹೊಡಿತಾ, ಹೇಳ್ದಿರಪ್ಪ ನಾಯಿ ತಿಂತ ಅನ್ಕಂಡ್. ಇದ್ರ ಅರ್ಥ ಎಂತ ಗೊತ್ತಿತ್ತಾ? ನಾವು ಒಮ್ಮೊಮ್ಮೆ ಯಾವುದೋ ಒಂದು ಇಕ್ಕಟ್ಟಿನ ಸ್ಥಿತಿಯಲ್ಲಿ ಸಿಕ್ಕಾಕೊಂಡ ಆತ ಸತ್ಯನೂ ಹೇಳೋಕಾಗ್ದೆ, ಆತ ಹೇಳ್ದೇ ಇರೋಕ್ಕೂ ಆಗದೆ, ಹೇಳ್ರು ಕಷ್ಟ ಹೇಳ್ದಿರು ಕಷ್ಟ ಎಂಬ ಸಂಕಟ ಪರಿಸ್ಥಿತಿ ಬಂದಾಗ ಆಗ ಈ ಗಾದಿ ಆ, ನಮ್ಮ ಕುಂದಾಪುರ ಬಾ ಕುಂದಾಪುರದಲ್ಲಿ ಹೆಚ್ಚಿನವ್ರ ಬಾಯಿ ಬಪ್ಪುದು. ಈ ಗಾದಿ ಹ್ಯಾಂಗ್ ಹುಟ್ಕಂತ ಎಂಬ ಬಗ್ಗೆ ಒಂದು ಒಳ್ಳೆ ಕತೆ ಇತ್ತು ಅಂತ ನಂಗೆ ವಿ ಕೆ ಸುಧಾಕರ್ ಶೆಟ್ರ ಹೇಳಿದ ನೆನಪು. ಹೆಚ್ಚಿನವರಿಗೆ ಈ ಕತೆ ಗೊತ್ತಿಕ್ಕೂ ಸಾಕ, ಗೊತ್ತಿದ್ರು ಬೇಜಾರ್ ಮಾಡ್ಕಂಡೆ ಕೇಳಿ ಅಕ್ಕ. ನಮ್ ಪಾಂಡು ಆಗಲಿಕ್ಕೆ ಎಂಟು ಅಥವಾ ಒಂಬತ್ತನೇ ಕ್ಲಾಸ್ ಹಂಗ ಓದ್ತಿದ್ದಂಬ್ರು. ಆ ಪಾಂಡುವಿನ ಅಬ್ಬಿ ಹೆಸರು ಬಚ್ಚಿ ಅಂತ. ಅವಳು ಆ ದಿನ ಮಧ್ಯಾಹ್ನ ಸಮ ಉಣ್ಕಂಡು ಮನಿ ಪಡ್ಸಾಲೆಂಗೆ ಮನಿ ಕಂಡು ನಿದ್ರೆ ಮಾಡ್ತಿದ್ದಳು. ಆಗ ಅವಳ ಗಂಡ ಶೀನ ರಾತ್ರಿ ಮಟನ್ ತಾಳ ತಿನ್ಕೊಂಬ ಆಸೆಯಿಂದ ಪ್ಯಾಟಿಗೆ ಹೋಗಿ ಒಂದ್ ಕೆಜಿ ಕುರಿ ಮಾಂಸ ತಗೊಂಡ ಬಂದಿದ್ದ. ಹೆಂಡತಿ ಬಚ್ಚಿನ ಕರ್ದ, ಏ ಇವಳೆ ಎಲ್ಲಿದ್ಯೆ? ಇಲ್ಲಿ ಜಗಲಿ ಮೇಲೆ ಕುರಿ ಮಾಂಸ ತಂದಿಟ್ಟಿದೆ, ರಾತ್ರಿ ಊಟಕ್ಕೆ ಲಾಯ್ಕ್ ಮಾಡಿ ತಾಳ್ ಮಾಡ, ಪಕ್ಕದ ಮನೆಯಿಂದ ನಮ್ಮಣ್ಣ ರಾಮಣ್ಣನು ಕರ್ಕ ಬತ್ತೆ ಎಂದು ಹೇಳಿದಾಗ ಒಳ್ಳೆ ನಿದ್ರೆ ಮಾಡ್ತಿದ್ದ ಬಚ್ಚಿ ಎರಡೇ ನಿಮಿಷ ಅಲ್ಲೇ ಜಗಲಿ ಮೇಲೆ ಇಟ್ಟು ಹೋಯ್ನಿ, ನಾನು ಎದ್ ಕೂಡ್ಲೆ ತಗೊಂಡು ಒಳಗಿಡ್ತೆ ಅಂದ. ಆಗ ಆ ಶೀನ ಬೇಗ ತಗೊಂಡು ಹೋಗ್ ಮಾರೈತಿ, ಇಲ್ಲಾಂದ್ರೆ ಈ ಕಿಚ್ಚಡದ ನಾಯಿ ಬಂದ್ ಕಚ್ಕೊಂಡ್ ಹೋಗ್ಕಿತ್ತು ಅನ್ಕೊಂಡ್ ಎಚ್ಚರ್ಸ್ಕೊಂಡ್ ತನ್ನ ಫ್ರೆಂಡ್ ರಾಮಣ್ಣನ್ ಕರ್ಕೊಂಡ ಪಕ್ಕೆ ಅನ್ಕಳಿ ಪ್ಯಾಟಿ ಪ್ಯಾಟಿಗೆ ಹೋದ. ಈತ ಜೋರ್ ನಿದ್ರೆ ಮಾಡ್ತಿದ್ದ ಶೀನನ್ ಹೆಂಡತಿ ಬಚ್ಚಿ ಹತ್ತಿಪ್ಪತ್ತು ನಿಮಿಷ ಬಿಟ್ಕೊಂಡು ಎತ್ಕೊಂಡು ಹೊರಗಡೆ ಬತ್ತ ಬಂದ ಕಂಬತ್ತಿಗೆ ಜಗಲಿ ಮೇಲಿಟ್ಟ ಗಂಡ ಇಟ್ಟ ಮಾಂಸದ ಪ್ಯಾಕು ಇಲ್ಲ, ಮನೆ ನಾಯಿಯೂ ಪತ್ತೆ ಇಲ್ಲ. ಗಂಡನಿಗೆ ಹೆದರ್ಕೊಂಡ್ ಬಚ್ಚಿ ಮಂಡಿ ಬಿಸಿ ಮಾಡ್ಕೊಂಡ್ ತನ್ನ ಮಗ ಪಾಂಡುನ್ ಕರ್ಕೊಂಡ ಮನೆ ಪಕ್ಕದಲ್ಲಿ ಕಲ್ಲು ಹೊಂಡದ ಹತ್ರ ಓಡ್ದಳು. ಅಲ್ಲಿ ಹೋಗಿ ಕಾಣ್ತಾಳ, ಮನಿ ನಾಯಿ ಮಾಂಸದ ಪ್ಯಾಕೆಟ್ ಆ ಕಲ್ಲು ಹೊಂಡದಾಗ ಇಟ್ಕೊಂಡ ಗಬ ಗಬ ತಿಂತಿತ್ತು. ಅಂದ್ಕಂಡು ಬಚ್ಚಿಗೆ ತಲೆಯೆಲ್ಲ ಗರ್ರ ಅನ್ಕೊ ತಿರುಗು ಶುರುವಾಯ್ತು. ಆ ನಾಯಿ ಮೇಲೆ ಸಿಟ್ಟು ಬಂದು ಅಲ್ಲೇ ಪಕ್ಕದಲ್ಲಿರೋ ದೊಡ್ಡ ಸೈಜ್ ಕಲ್ ತಗೊಂಡ ನಾಯಿ ತಲೆ ಮೇಲೆ ಜೋರಾಗಿ ಬಿಸಾಕ್ದಳು. ಅವಳು ಕಲ್ಲಿನ ಪೆಟ್ಟಿಗೆ ಆ ನಾಯಿ ಕುಯ್ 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 ಅನ್ಕೊಂಡು ಆ, ಅಲ್ಲೇ ಪ್ರಾಣ ಬಿಡ್ತೆ. ಕಲ್ಲು ಹೊಣದಲ್ಲ ಅಬ್ಬೆ ಮಗ ಇಬ್ರು ಕೆಳಗೆ ಇಳ್ಕೊಂಡ್ರೆ ಆ ಕಿಚ್ಚಡ ನಾಯಿ ಅಷ್ಟೊತ್ತಿಗೆ ಅಷ್ಟೂ ಮಾಂಸ ತಿಂದ್ ಖಾಲಿ ಮಾಡಿತ್ತು. ರಾತ್ರಿ ತನ್ನ ಗಂಡ ಶೀನ ಮತ್ತೆ ರಾಮಣ್ಣ ಇಬ್ರು ಕುಡ್ಕೊಂಡ್ ಸಮ ಟೈಟ್ ಆಗಿ ಬತ್ರು. ಮನೆಗ್ ಮಾಂಸದ ಅಡ್ಗೆ ಮಾಡಿಲ್ಲ ಅಂದ್ರೆ ಆ, ಅಂತ ಗೊತ್ತಾರೆ ನನಗೆ ಹೊಡುದಂತೂ ಖಂಡಿತ ಎಂಬ ಹೆದರಿಕೆ ಶುರು ಆಯ್ತು ಅವಳಿಗೆ. ಆಗ ತನ್ನ ಮಗನ್ ಪಾಂಡುನ್ ಕರ್ತ, ಎಂತ ಮಾಡುದು ಈಗ, ಇವ್ರೀಗ ನಮ್ಗೆ ಖಂಡಿತ ಬೆಚ್ಚುದಿಲ್ಲ ಅಂತ ಹೇಳಿದಾಗ, ಅಮ್ಮ ಇದಕ್ಕೆಲ್ಲ ನೀ ಹೆದರ್ಕಂದೆ ಅಕ್ಕ, ಆ, ರಾತ್ರಿಗೆ ಅಪ್ಪ ಮತ್ತು ದೊಡ್ಡಪ್ಪ ಇಬ್ರು ಕುಡ್ಕೊಂಡ್ ಸಮ ಟೈಟಾಗಿ ಬತ್ರಂಬ್ರ. ಆ, ಬೇರೆ ದೇಶದಾಗೆಲ್ಲ ನಾಯಿನೂ ತಿಂತಾರಂತ ಗೊತ್ತು ನಂಗೆ. ಆ, ಈ ನಾಯಿ ಮಾಂಸದ ಅಡ್ಗೆ ಮಾಡ್ರೆ ಅಪ್ಪನಿಗೂ ಗೊತ್ತಾಪಕ್ಕಿಲ್ಲ, ರಾಮಣ್ಣ ದೊಡ್ಡಪ್ಪನಿಗೂ ಗೊತ್ತಾಪಕ್ಕಿಲ್ಲ ಅಂತ ಒಳ್ಳೆ ಐಡಿಯಾ ಕೊಟ್ಟ ಪಾಂಡು. ತಡ ಮಾಡ್ದೆ ಅಬ್ಬಿ ಮಗ ಇಬ್ರು ಸೇರ್ಕಿ ಕುರಿ ಮಾಂಸದ ಬದ್ಲಿ ನಾಯಿ ಮಾಂಸದ ಸಾರು ರೆಡಿ ಮಾಡುದು. ರಾತ್ರಿ ಎಂಟು ಗಂಟೆಗೆ ಶೀನ ಮತ್ತು ರಾಮಣ್ಣ ಇಬ್ರು ಕುಡ್ಕೊಂಡ್ ಸಮ ಟೈಟಾಗಿ ಬಂದಿತ್ತು. ಬಚ್ಚಿ ಇಬ್ರಿಗೆ ಊಟ ಬಡಿಸ್ರೆ ಮಗ ಪಾಂಡು ಮಾತ್ರ ಪುಸ್ತಕ ಹಿಡ್ಕೊಂಡು ಅಲ್ಲೇ ಪಕ್ಕದಲ್ಲ ಓದ್ತಾ ಕೂತಿದ್ದ. ರಾಮಣ್ಣನಿಗಂತೂ ಶ್ರೀನನ್ ಶೀನನ್ ಹೆಂಡತಿ ಮಾಡಿದ ಮಾಂಸದ ಅಡ್ಗೆ ಮಾಡೋದು ತುಂಬಾ ರುಚಿಯಾಗ್ತು, ತುಂಬಾ ಖುಷಿ ಆಯ್ತು. ರಾಮಣ್ಣ ಶೀನಿಗೆ, ಶೀನಾ ನೀನ್ ಹೆಂಡತಿ ಇವತ್ ಮಾಂಸದ ಅಡ್ಗಿನ ಡಿಫ್ರೆಂಟ್ ಆಗಿ ಭಾರಿ ಲೈಕ್ ಮಾಡಿದ್ಲಲೆ ಅಂತ ಹೇಳ್ದ. ಅಲ್ಲೇ ಓದ್ತಾ ಕುಳಿತಿದ್ದ ಪಾಂಡುನ್ ಕರ್ದ, ಪಾಂಡು ನೀನು ಉಂಬುದಿಲ್ಲ, ಮಾಂಸದ ಸಾರ್ ಭಾರಿ ಲೈಕ್ ಇತ್ ಕಣ, ಉಂಬುಕೆ ಕೂತ್ಕೋ ಬಾ ಅಂತ ಕರ್ದ. ಆಗ ಪಾಂಡು, ಇಲ್ಲ ದೊಡ್ಡಪ್ಪಯ್ಯ ನಂಗೆ ಉಂಬುಕ್ ಇಷ್ಟ ಇಲ್ಲ, ನಾ ಉಂತಿಲ್ಲ ಅಂತ ಹೇಳಿದಾಗ ರಾಮಣ್ಣ, ಯಾಕೆ ಪಾಂಡು ಅಂತ ಕೇಂಡ. ಆಗ ಪಾಂಡು ಎಂತ ಹೇಳುದು ಅಂತೇಳಿ ಗೊತ್ತಾಗಿದೆ, ಹೇಳ್ರೆ ಅಪ್ಪ ಅಬ್ಬಿ ಹೊಡಿತ, ಹೇಳ್ದಿರೆ ಅಪ್ಪ ಅಂತ ಆ ಜೋರಾಗಿ ಹೇಳ್ದನ. ನಂತರ ನಿಧಾನವಾಗಿ ಅಪ್ಪಂಗೆ ಕೇಳಿದಂಗೆ ನಾಯಿ ತಿಂತ ಅನ್ನೋ. ಧನ್ಯವಾದಗಳು.